ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಪಟ್ಟಣದಲ್ಲಿರ್ತಕ್ಕಂಥ ಏನು ಹೊಸ ಬಸ್ ನಿಲ್ದಾಣ ಇದೆ, ಅದರ ಎದುರುಗಡೆ ಅರ್ಬುದ ಹೋಲ್ಸೇಲ್ ಬಟ್ಟೆ ಅಂಗಡಿ ಭಾಳ ಉತ್ತಮ ಗುಣಮಟ್ಟದ ಅಂಗಡಿಯಾಗಿದೆ. ಇದು ಸುಮಾರು ಆರೇಳು ತಿಂಗಳಿಂದ ಈ ಬಟ್ಟೆ ವ್ಯಾಪಾರ ಮಾಡ್ತಾಯಿದ್ದಾರೆ ಪ್ರವೀಣ್ ಮಾಲೀಕರು. ಸುಮಾರು ಎಷ್ಟಂತಂದು ಹೇಳಿದರೆ ದಿನಕ್ಕೆ ಒಂದು ಐನೂರಿಂದ ಸಾವಿರ ಜನಕ್ಕಿಂತನೂ ಹೆಚ್ಚಿಗೆ ಮಹಿಳೆಯರು, ಪುರುಷರು, ವಿದ್ಯಾರ್ಥಿಗಳು, ವಯೋವೃದ್ಧರಿಂದ ಹಿಡಿದು ಒಳ್ಳೊಳ್ಳೆ ಬಟ್ಟೆಗಳನ್ನು ವ್ಯಾಪಾರ ಮಾಡ್ತಾಯಿದ್ದಾರೆ. ಭಾಳ ಉತ್ತಮ ಕ್ವಾಲಿಟಿ ಗುಣಮಟ್ಟದ ಬಟ್ಟೆಗಳು ಇಲ್ಲಿ ಸಿಗ್ತವು. ದಯಮಾಡಿ ಈ ಒಂದು ಬಟ್ಟೆ ಅಂಗಡಿಗೆ ಬಂದು ಸಂಪರ್ಕ ಮಾಡಿರಿ, ಅದ್ರ ಜೊತೆಗೆ ಬಟ್ಟೆಯನ್ನು ಖರೀದಿ ಮಾಡಿರಿ. ಒಂದು ಉತ್ತಮ ಗುಣಮಟ್ಟದ ಅಂಗಡಿ ಅಂತಂದೇಳಿ ಹೇಳ್ಬೋದು. ಅರ್ಬುದ ಹೋಲ್ಸೇಲ್ ಬಟ್ಟೆ ಅಂಗಡಿ ಇದು ಹೊಸ ಬಸ್ ಬಸ್ ನಿಲ್ದಾಣದ ಎದುರಿಗೆ ಇರ್ತಕ್ಕಂಥ ಅಂಗಡಿಯಾಗಿದೆ. ದಯಮಾಡಿ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು, ಕಾಲೇಜು ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಒಂದೇ ಒಂದು ಬಾರಿ ಈ ಅಂಗಡಿಗೆ ಭೇಟಿ ಕೊಡ್ರಿ. ಒಳ್ಳೆ ಸಸ್ತ ಮಾಲು, ಮಸ್ತ್ ಮಾಲು, ಬರ್ರಿ ಅಂಗಡಿ ನೋಡ್ರಿ, ಒಳ್ಳೊಳ್ಳೆ ಬಟ್ಟೆ ಕೊಂಡ್ಕೊಂಡ್ರಿ. ಹಬ್ಬ ಹರಿದಿನ, ಅಮಾಸೆ ಹುಣ್ಣಿಮೆ ಎಲ್ಲ ದಿನಗಳಲ್ಲಿ ಈ ಬಟ್ಟೆ ಅಂಗಡಿ ಓಪನ್ ಇರುತ್ತದೆ. ಬನ್ನಿ. ಮಾಲೀಕರೇ, ತಮ್ಮ ಹೆಸರು?
ಪ್ರವೀಣ್.
ಪ್ರವೀಣ್.
ಹಾಂ,
ಏನು ಬಟ್ಟೆ ವ್ಯಾಪಾರದ ಮಾಲೀಕರು?
ಬಟ್ಟೆ ವ್ಯಾಪಾರ ಮಾಡಿ ಎಲ್ಲ ಹೋಲ್ಸೇಲ್ ಕೊಡ್ತೀನಿ.
ಹಾಂ
ಒಂದೊಂದು ಪೀಸ್ ತೊಗೊಂಡ್ರು ಕೂಡ ಅವೇ ರೇಟ್, ಮಾರೋರು ಬಂದಿದ್ರು ಕೂಡ ಅವೇ ರೇಟ್. ನಮ್ಮ ರೇಟ್ನಾಗ ಯಾರು ಕೊಟ್ಟಿದ್ರೆ ಐಟಮ್ ವಾಪಸ್ ತೊಗೊಂಡಿನಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಹ್ಞೂ ಹ್ಞೂ
ಬಟ್ಟೆ ಗುಣ ಚಲೋ ಇರ್ತೈತೆ, ಕ್ವಾಲಿಟಿ ಮಾತ್ರ ಗ್ಯಾರಂಟಿ, ಎಲ್ಲ ಹೋಲ್ಸೇಲ್ ರೇಟ್ ಕೊಡ್ತೀನಿ.
ನಮ್ಮ ಹೂವಿನಡಗಲಿ ತಾಲೂಕಿಗೆ ತಾವುಗಳು ಬಂದು ಎಷ್ಟು ವರ್ಷದಿಂದ ಈ ಬಟ್ಟೆ ವ್ಯಾಪಾರ ಮಾಡ್ತಾಯಿದ್ದೀರಿ?
ಈಗ ಇಲ್ಲೇ ಬಂದು ನಮಗೆ ಬರೇ ಆಯ್ತು ಆರು ತಿಂಗಳು ಅಷ್ಟೇ ಆಯ್ತು.
ಹ್ಞೂ
ನಾನು ಆರು ಆರು ವರ್ಷ ಸಿಂಧನೂರ್ನಾಗೆ ಸರ್ವಿಸ್ ಮಾಡೀನಿ ಹಂಗೆ.
ಹಾಂ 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 ಈಗ ಬಟ್ಟೆ ವ್ಯಾಪಾರದಿಂದ ಈ ಒಂದು ಹೂವಿನಡಗಲಿ ತಾಲೂಕಿಗೆ ಬಂದಾಗ ನಿಮಗೆ ವ್ಯಾಪ್ ವ್ಯಾಪಾರ ಲಾಭ ಅನ್ನಿಸ್ತಾ ಅಥವಾ ನಷ್ಟ ಅನ್ನಿಸ್ತಾ?
ಇಲ್ಲ ಇಲ್ಲ, ಬೇ ಕರೆಕ್ಟ್ ಲಾಭ ಅನ್ನಿಸ್ತದೆ. ಎಲ್ಲ ಬರ್ತಾರ ಮಂದಿ, ನಮ್ಮದು ಮೇಲೆ ಅಂಗಡಿ ಐತೆ, ಬರ್ತಾರ ಪಾಪ ಅವ್ರು ಐತೆ, ಎಲ್ಲರಿಗೆ ಅನುಕೂಲ ಆಗತ್ತೆ, ಗೊತ್ತಿರ್ತೈತೆ ಮಾರ್ಕೆಟ್ನಂದ್ರೆ ನಮಗಿಂತ ರೇಟ್ ಭಾಳ ಕಡಿಮೆ ಅದಾವ, ಅವ್ರಿಗೆ ಕೂಡ ಅನುಕೂಲ ಆಗತ್ತೆ, ನಮಗೆ ಕೂಡ ಅನುಕೂಲ ಆಗತ್ತೆ ಸರ್.
ಹ್ಞೂ ಅಂದ್ರೆ ಸಸ್ತ ಮಾಲು
ಸರ್ ಕ್ವಾಲಿಟಿ ಕೂಡ ಚಲೋ ಕೊಡ್ತೇನೆ ಹಂಗೆ.
ಮತ್ತು ಮಹಿಳೆಯರಿಗೆ, ಪುರುಷರಿಗೆ ಅಥವಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೆ ಅನುಗುಣವಾಗಿ ನೀವು ಒಳ್ಳೊಳ್ಳೆ ಬಟ್ಟೆಗಳನ್ನು ತರಿಸಿಕೊಡ್ತೀರಿ ಅಥವಾ ಇದ್ದಂಥ ಮಾಲನ್ನು ಇದನ್ನು ಮಾಡ್ತೀರಿ?
ಎಲ್ಲದು ಎಲ್ಲ ಐಟಮ್ ಸಿಗ್ತಾವೆ. ಹಾಂ ಸರ್, ಎಲ್ಲ ಹೋಲ್ಸೇಲ್ ತರ್ಸೋದು, ನಾನು ಮ್ಯಾನುಫ್ಯಾಕ್ಚರಿಂಗ್ ಸೀದಾ ತರ್ಸೋದು.
ಹ್ಞೂ
ಎಲ್ಲ ಮಾರೋರ್ಗೆ ಏನು ಕೊಡ್ತೀನಿ ಅವೇ ರೇಟ್. ನಿಮ್ದು ಮನೆ ಓಪ್ನಿಂಗ್, ಮದ್ವೆ ಕಸ್ಟಮರ್ ಐತೆ, ಎಲ್ಲಾರ್ಗು ಬರ್ರಿ, ಎಲ್ಲಾರ್ಗು ಅವೇ ರೇಟ್.
ಹ್ಞೂ ಹ್ಞೂ
ನಮ್ಮ ರೇಟ್ ಎಲ್ಲ ಪೂರ್ತಿ ಸಸ್ತಾ ಐತೆ, ಹೋಲ್ಸೇಲ್ ಐತೆ ನಮ್ದು.
ಹ್ಞೂ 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 ಎಲ್ಲ ಡಿಸೈನ್ ಡಿಸೈನ್ ಬ ಬಟ್ಟೆಗಳೆಲ್ಲ ಇದೆ.
ಅಷ್ಟ ದಿವಸ ಬೇರೆ ಬೇರೆ ದಿವಸ ಒಂದು ಹತ್ತು ಪಾರ್ಸಲ್ ಹೊಸ ಐಟಮ್ದು ಬರ್ತದೆ, ದಿವಸ ಚೇಂಜೇ ಬರೋದು.
ಹ್ಞೂ ಹ್ಞೂ
ಯಾವ್ದು ಐಟಮ್ ಇರಲಿ ಎಲ್ಲ ಹೋಲ್ಸೇಲೇ ಕೊಡೋದು. ಒಂದು ಸತಿ ಬರ್ರಿ, ವಿಸಿಟ್ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಈಗ ನೀವು ನಮ್ಮ ಸಾರ್ವಜನಿಕರಿಗೆ ಅಥವಾ ಮಹಿಳೆಯರಿಗಾಗಲಿ, ಪುರುಷರಿಗಾಗಲಿ ಅಥವಾ ವಿದ್ಯಾರ್ಥಿಗಳಿಗಾಗಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪೂರ್ತಿ ಹೋಲ್ಸೇಲ್.
ನಮ್ಮ ಅಂಗಡಿಗೆ ಬರ್ರಿ ಅಂತ ಹೇಳ್ತೀರಾ, ಹೆಂಗೆ ಹೇಳ್ತೀರಿ?
ಇಲ್ಲ, ಬರ್ರಿ, ಒಂದ್ಸತಿ ಒಂದ್ಸತಿ ರಿಕ್ವೆಸ್ಟ್ ಮಾಡ್ತೀನಿ, ಒಂದ್ಸತಿ ನಮ್ಮ ಅಂಗಡಿಗೆ ಬರ್ರಿ, ನೋಡ್ರಿ, ನಿಮಗೆ ಗೊತ್ತಾಗುತ್ತೆ, ಭಾಳ ಅನುಕೂಲ ಆಗುತ್ತೆ.
ಹ್ಞೂ
ನಮ್ಮ ಕಡೆ ಎಲ್ಲ ನೂರು ರೂಪಾಯಿಂದ ಟಾಪ್ ಸ್ಟಾರ್ಟ್ ಅದಾವ, ನೂರು ರೂಪಾಯಿಂದ ಸೀರೆ ಸ್ಟಾರ್ಟ್ ಅದಾವ, ಎಲ್ಲ ಹೋಲ್ಸೇಲ್ ಅದಾವ. ಒಂದ್ಸತಿ ಬರ್ರಿ, ಒಂದ್ಸತಿ ಬರ್ರಿ, ನೋಡಾಕ ಏನು ರೊಕ್ಕ ಖರ್ಚಾಗಲ್ಲ.
ಹ್ಞೂ
ಒಂದ್ಸತಿ ಬರ್ರಿ, ನೋಡಿ ಹೋಗ್ರಿ ಅಷ್ಟೇ.
ಬ್ಯಾಕ್ಗ್ರೌಂಡ್ ತಂದ್ರೆ.
ಎರಡು ಹಾಕಿ ಬಂದಿದ್ರೆ ಮತ್ತೊಂದು ಎರಡು. ಹಾಂ, ಆ ಬೈಕ್.